Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಬೇರೆ ವೀಡಿಯೋಸ್ನು ನೋಡಿ, ನಿಜವಾಗ್ಲೂ ಯೂಸ್ಫುಲ್ ಅನಿಸುತ್ತೆ. ಲೈಫಲ್ಲಿ ಏನಾದರೂ ಒಂದು ಚೇಂಜಸ್ ಬರುತ್ತೆ ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಅಂತೂ ತುಂಬ ಇಂಟ್ರೆಸ್ಟಿಂಗು, ಎಷ್ಟೊಂದು ಇನ್ಸಿಡೆಂಟ್ಸ್ ನಡೆದೋಗಿದೆ, ಏನೇನು ಅಂತ ಹೇಳ್ತಾ ಹೋಗ್ತೀನಿ. ಬೆಳಗ್ಗೆ ಸ್ಯಾಟರ್ಡೆ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ, ಬ್ಲಡ್ ಡೊನೇಷನ್ದು ಪ್ಲ್ಯಾನೇ ಇರಲಿಲ್ಲ. ಆಮೇಲೆ ಹಸ್ಬೆಂಡ್ ವರ್ಕ್ ಮಾಡ್ತಾರಲ್ಲ, ಆ ಕಂಪ್ನಿಯಲ್ಲಿ ಸ್ವಲ್ಪ ಆರ್ಗನೈಸಿಂಗ್ ಆಗಿ, ಇವರು ಮೆಂಬರು, ಅದಕ್ಕೆ ಅವರು ಮೆಂಬರ್ಸ್ ಎಲ್ಲ ಸೇರಿಕೊಂಡು ಆರ್ಗನೈಸ್ ಮಾಡಿದರು ಬ್ಲಡ್ ಡೊನೇಷನ್ ಕ್ಯಾಂಪ್ನ. ಸೊ ಅದು ಅಲ್ಲೇ ಕಾಲೇಜಲ್ಲೇ ಇನ್ನು ಹಾಫ್ ಡೇ ಅಲ್ವಾ, ಇವತ್ತು PTM ಇತ್ತು, ಮಕ್ಕಳು ಬರಲಿಲ್ಲ. ಸೊ ಅದಕ್ಕೆ ಡಿಸೈಡ್ ಮಾಡಿಕೊಂಡು ಹಂಗೆ ಏನೋ ಫ್ಲ್ಯಾಶ್ ಆಯಿತು ಸುಮ್ಮನೆ. ಫಸ್ಟು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಕೊಡಬೇಕು ಅಂತ, ಮನೇಲೂ ಏನೂ ಡಿಸ್ಕಷನ್ ಆಗಿರಲಿಲ್ಲ. ಆಮೇಲೆ ಹಸ್ಬೆಂಡ್ಗೆ ಕಾಲ್ ಮಾಡಿದೆ, ಈ ಥರ ನಾನು ಬಂದು ಕೊಡ್ತೀನಿ ಅಂತ. ಆಮೇಲೆ ಪ್ರೊಸೀಜರೆಲ್ಲ ಮಾಡಿದ್ರು. ಆಮೇಲೆ ನನಗೆ ಸ್ವಲ್ಪ BP ಎಲ್ಲ ಹೈ ಇತ್ತಲ್ಲ, ಅದಕ್ಕೆ ಹಸ್ಬೆಂಡ್ ಹೇಳಿದ್ರು ಬೇಡ ಏನಕ್ಕೆ ಅಂತ. ಆಮೇಲೆ ಈಗ ವಾಕಿಂಗ್ ಎಲ್ಲ ಮಾಡಿ ನಾರ್ಮಲ್ ಬಂದಿದೆ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ತೊಂದರೆ ಇಲ್ಲ ಅಂತ ಹೇಳಿ ಆಮೇಲೆ ಅಲ್ಲಿ ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಂಡು HB ಎಲ್ಲ ನೋಡಿದ್ರೆ ನಾರ್ಮಲ್ ಇತ್ತು, ಹೆಮೋಗ್ಲೋಬಿನ್ನು ಅದೆಲ್ಲ 12.5ಗಿಂತ ಕಡಿಮೆ ಇದ್ದರೆ ತೊಗೊಳಲ್ಲ ಅಲ್ಲಿ HB ಎಲ್ಲ. ಸೊ ನಂದೆಲ್ಲ ನಾರ್ಮಲ್ ಆಗಿತ್ತು. ನಂದಿದು ಫಸ್ಟ್ ಎಕ್ಸ್ಪೀರಿಯೆನ್ಸು ಬ್ಲಡ್ ಡೊನೇಷನ್ದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಏನು ಅನಿಸಲ್ಲ ನಿಮಗೆ, ಸಲೈನು ಏನಾದರೂ ಡಿಹೈಡ್ರೇಷನ್ ಆದಾಗ ಸಲೈನ್ ಹಾಕ್ತಾರಲ್ವ, ಗ್ಲೂಕೋಸ್ ಬಾಟ್ಲ್ ಅಂತಾರಲ್ಲ, ಆ ಥರ ಹಾಕ್ತಾರಲ್ವ, ಆ ಟೈಮಲ್ಲಿ ಹೆಂಗೆ ಅನಿಸುತ್ತೋ ಆ ಥರ ಅನಿಸ್ತಾ ಇರುತ್ತೆ ಅಷ್ಟೇ. ನನಗೆ ಆ ಚುಚ್ಚೋದು ತೆಗಿಯೋಕ್ಕಿಂತನೂ ಆ ಪ್ಲಾಸ್ಟರ್ ಹಾಕಿರ್ತಾರಲ್ಲ ಅದು ತೆಗಿತಾರೆ ನೋಡಿ, ಆ ಟೈಮಲ್ಲೇ ಸಿಕ್ಕಾಪಟ್ಟೆ ನೋವು ಬರುತ್ತೆ. ಆಮೇಲೆ ಬ್ಲಡ್ ಕೊಟ್ಟಾದಮೇಲೆ ಒಂದು ಸ್ವಲ್ಪ ಗಿಡ್ಡಿನೆಸ್ ಬರುತ್ತೆ, ಮಲ್ಕೊಂಡಿರ್ತೀವಿ ಆ ಟೈಮಲ್ಲಿ ಸ್ವಲ್ಪ ತಲೆ ಸುತ್ತದಂಗೆ ಆಗ್ತಿರುತ್ತೆ, ಬಟ್ ಜಾಸ್ತಿ ನನಗೆ ಅನಿಸ್ಲಿಲ್ಲ. ಬೇರೆಯವ್ರಿಗೆಲ್ಲ ತುಂಬ ತಲೆ ಸುತ್ತದಂಗೆ ಆಯ್ತು.
Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಈಗ ತಾನೇ ಕಾಲೇಜ್ ಮುಗಿಸ್ಕೊಂಡ್ ಬಂದಿದ್ದೀನಿ. ಶನಿವಾರದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ರೊಟೀನು ನಾರ್ಮಲಾಗೆ ಸ್ಟಾರ್ಟ್ ಆಯಿತು. ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇದ್ದು ಬೇಗ ಹೋದರು. ನಾನು ಸ್ವಲ್ಪ ಬೆಳಗ್ಗೆನೇ ಟೊಮೆಟೊ ಗೊಜ್ಜು ಅದೆಲ್ಲ ಮಾಡಿ, ರೈಸ್ ಮಾಡಿ, ಜೊತೆಗೆ ಎಗ್ ರೈಸ್ ಮಾಡಿ, ಇದಿಷ್ಟು ಮಾಡಿ ಹೋಗಿ ಈಗ ಮುಗಿಸ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಬಂದು ಇವತ್ತು ಹಸ್ಬೆಂಡೇ ಅವರು ಫ್ಯಾಕ್ಟ್ರಿ ಕಡೆಯಿಂದ ಸ್ವಲ್ಪ ಬ್ಲಡ್ ಡೊನೇಟಿಂಗ್ ಕ್ಯಾಂಪ್ ಎಲ್ಲ ಇತ್ತು, ಅದಕ್ಕೇ ನಾನು ಹೋಗಿ ಬ್ಲಡ್ ಡೊನೇಷನ್ ಎಲ್ಲ ಮಾಡಿ ನೋಡಿ.
ನೋಡಿ.
ಈಗ Blood donation ಎಲ್ಲ ಮಾಡಿ ಬಂದಿದ್ದಿದ್ದು. ಅದು ಫ್ರೆಂಡ್ಸ್, ನೀವು ಏನೇ ಒಂದು ಚಾನ್ಸ್ ಸಿಕ್ಕಿದೆ, ನಿಮ್ಮ HB level ಕರೆಕ್ಟಾಗಿದೆ, ಹಾಂ, HB level ಕರೆಕ್ಟಾಗಿದೆ, ಪೀರಿಯಡ್ಸ್ ಟೈಮ್ ಇಲ್ಲ, ನೀವು ಯಾರಿಗೂ ಫೀಡ್ ಮಾಡ್ತಾ ಇಲ್ಲ, ಮತ್ತು ನಿಮಗೇನು ಇನ್ಫೆಕ್ಷನ್ಸ್ ಆಗಿಲ್ಲ, ಆ್ಯಂಟಿಬಯೋಟಿಕ್ ತೊಗೊಂಡಿಲ್ಲ, ಇದೆಲ್ಲ ಕೇಳ್ತಾರೆ ಅವರು. ನಾರ್ಮಲ್ ಆಗಿದೆ ಅಂದರೆ, ಎಲ್ಲನೂ ಕರೆಕ್ಟಾಗಿದೆ ಅಂದರೆ ಅವರು ತೊಗೋತಾರೆ ಬ್ಲಡ್ನ. ಅದೊಂಥರ ನಿಮಗೂ ಒಳ್ಳೆಯದು. ಅದು ರೀಜನ್ರೇಷನು, ಬ್ಲಡ್ದು ರೀಜನ್ರೇಷನ್ ಆಗ್ತಾ ಇರುತ್ತೆ. ಆಮೇಲೆ ಕಾರ್ಡಿಯೋವ್ಯಾಸ್ಕ್ಯುಲರ್ದು ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಅದಕ್ಕೂ ಒಳ್ಳೆಯದು. ಅಂದರೆ ಅದೆಲ್ಲ ಸ್ವಲ್ಪ ಕಡಿಮೆ ಚಾನ್ಸಸ್, ಕಾರ್ಡಿಯೋವ್ಯಾಸ್ಕ್ಯುಲರ್ ಅಂದರೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಆ ರೀತಿ ಬ್ಲಡ್ ಡೊನೇಷನ್ಗೆ ಕಡಿಮೆ. ಸೊ ಜೊತೆಗೆ ಅವಳಿಗೆ ಹೋಮ್ವರ್ಕೂ ಮಾಡಿಸ್ತಾ ಇದ್ದೀನಿ. ಈಗ ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಹೊಸ ನೈಟಿ ಹಾಕ್ಕೊಂಡಿದ್ದೀನಿ. ತುಂಬ ಕಂಫರ್ಟಬಲ್ ಇದು. ನನಗೆ ಸೀರೆ ಉಟ್ಟಿರ್ತೀವಲ್ವ, ತುಂಬ ಒಂಥರ ಟೈಟ್ ಟೈಟ್ ಥರ ಅನಿಸ್ತಾ ಇರುತ್ತೆ. ಈ ಥರ ಬಂದಿದ ತಕ್ಷಣ ಸ್ವಲ್ಪ ಲೂಸಾಗಿ ಬಟ್ಟೆಗಳು ಹಾಕೋದಿದ್ರೆ ಒಂಥರ ಚೆನ್ನಾಗಿರುತ್ತೆ. ಳ ರೈ ನ ತಪ್ಪು ನ.
ಲೈಟ್ಲಿ ರಾಸತಿ.
ಸ್ಟಾರ್ಟ್ ಸಿ ಣ ಣ ಪ್ಲಸ್ ಅ. ಸೊ ಇವಳಿಗೆ ಹೀಗೇ ಈಗ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಹೋಮ್ವರ್ಕ್ ಮಾಡಿಸೋದಕ್ಕಿಂತ ಅವರಿಗೆ ಅರ್ಥ ಮಾಡ್ಸೋಕ್ಕೇ ಟೈಮ್ ಜಾಸ್ತಿ ಹಿಡಿಸುತ್ತೆ. ಮಕ್ಕಿಕ ಮಕ್ಕಿ ಹೋಮ್ವರ್ಕ್ ಮಾಡಿಸೋದು ಏನೂ ಯೂಸ್ ಇರಲ್ಲ. ಣ ಣ ಚಪ್ಪು ಣ ಪ್ಲಸ್ ಅ ಣ.
ನು ಪ್ಲಸ್ ಅ ನ.
ಹ್ಞೂ, ರೈ.
ಇಕ್ಕ.
ರಾಯಿ. ಮಕ್ಕಳಿಗೆ ಓದಿಸ್ಬೇಕಾದ್ರೆ ಆದಷ್ಟು ಸ್ಟ್ರಿಕ್ಟಾಗೆ ಓದಿಸಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಮಕ್ಕಳು ಮಾತು ಕೇಳಲ್ಲ ಇಲ್ಲ ಅಂದರೆ. ಅನ್ಕೋಬೋದು ಫ್ರೆಂಡ್ಲಿಯಾಗಿ ಅದು ಇದು ಅಂದರೆ, ಬೆಳೀತಾ ಬೆಳೀತಾ ಫ್ರೆಂಡ್ಲಿಯಾಗೇ ಇರಬೇಕು. ಬಟ್ ಮಕ್ಕಳ ಹತ್ರ ನಾವು ಎಷ್ಟು ಕಮಿಟೆಡಾಗಿ, ಸೀರಿಯಸ್ ಆಗಿ, ಸ್ಟ್ರಿಕ್ಟಾಗಿ ಹೇಳ್ಕೊಡ್ತೀವೋ. ರಾಯಿ ನ ನ ಣ ಪ್ಲಸ್ ಆ ಚಪ್ಕನ್ರೆ ನ. ಎಷ್ಟು ನಾವು ಆ ಥರ ಸೀರಿಯಸ್ಸಾಗಿ ಹೇಳ್ಕೊಡ್ತೀವೋ ಅಷ್ಟು ಬೆಸ್ಟ್ ಅಂತ ಅನಿಸುತ್ತೆ. ಈಗ ಇನ್ನೂ ಊಟನೂ ಮಾಡಿಲ್ಲ. ಮಳೆ ಬರಂಗೆ ಆಗ್ತಾಯಿದೆ.
ಯಾಕೆ ಕನ್ನಡ ಮಾಡ್ತಿದ್ದೀಯಾ? ಇಂಗ್ಲೀಷ್ ಮಾತಾಡು.
ಬರೀ ನೀನು ಣ ಪ್ಲಸ್ ಆ. ಆಮೇಲೆ ಈಗ ಸಂಜೆ ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಮಾಡಬೇಕು ಅಂತ ಹೀರೆಕಾಯಿ ಫ್ರೆಶ್ಶಾಗೆಲ್ಲ ತಂದು ಈಗ ಕಟ್ ಮಾಡಿ ಎಲ್ಲ ಇಟ್ಟಿದ್ದೀನಿ. ಸಂಜೆ ಚಪಾತಿ ಮಾಡಿ ಆ ಪಲ್ಯ ಮಾಡಬೇಕು. ಸೊ ಅದನ್ನೇ ಒಂದು ಚಿಕ್ಕ ಇದು ಒಂದು ಶೇರ್ ಮಾಡೋಣ ವ್ಲಾಗು ಅಂತ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಜನ ನನ್ನ ಮಗಳು ಸಿಂಗಿಂಗಿಗೆ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, thank you so much. ನೋಡೋಣ, ರಿಸಲ್ಟ್ ಕಾಯ್ತಾ ಇದ್ದೀವಿ. ಸದ್ಯದಲ್ಲೇ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಅದು ಏನು ಬರುತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದು ಏನನ ಬರಲಿ, ಬಟ್ ಅವಳ ಪರ್ಫಾರ್ಮೆನ್ಸ್ಗೆ ಬೆಸ್ಟ್ ಕೊಟ್ಟಿದ್ದಾಳೆ ಅವಳು. ಚಿನ್ನಿ, ಟರ್ನ್ the pages.
ಒಂದು.
ಣ ಪ್ಲಸ್ ಇ.
ಇದು ಲೈನ್ ఉండదు.
ಯಾವ ಲೈನು?
ಈ ಥರ.
ఉంటుంది.
చూస్తా.
నాకు లేదు, రాసేటప్పుడు అట్లా రాయల్లా. నాకు ఉండలేదు. ణ ణ అంటే ఇట్లా వస్తుంది ఏత్వా చూడ, ఈడను నా వచ్చింది.
ఇట్కొని ఎట్లుండే?
ణ లైన్ వచ్చే ఇట్లా వచ్చేది అది. రాయి ణ ప్లస్ ఇ. ಈಗ ಕಾಗುಣಿತ ಹೇಳ್ಕೊಡ್ತಾ ಇದ್ದೀನಿ.
ನಾನೇ.
5 ಮಿನಿಟ್ಸ್ ಕಾಗುಣಿತ ಹೇಳ್ಕೊಡ್ತಾ ಇದ್ದೀನಿ ಅವಳಿಗೆ. ನಾ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ಸು. ಕಾಗುಣಿತ ಬೇಸಿಕ್ ಅಲ್ವಾ? ಈಗ ಏನೇ ಒಂದು ವರ್ಡ್ಸ್ ಬರಿಬೇಕು, ಅದೆಲ್ಲ ಒತ್ತಕ್ಷರಗಳು, ಕಾಗುಣಿತ ಎಲ್ಲ ಕರೆಕ್ಟ್.
ಲಾವರ್ಕೊ ಬಿಡಬೇಕು.
ಅವಳಿಗೆ ಳಾವರೆಗೂ ಬರಿಬೇಕು ಅಂತ ಹೇಳಿದ್ದಾರೆ.
ಸರ್.
ಸರ್ರು. ನಿನ್ಗೆ ಯಾವ ಸಬ್ಜೆಕ್ಟ್ ಇಷ್ಟ?
ಕನ್ನಡ.
ಅದಕ್ಕೆ ನೀಟಾಗಿ ಬರಿಬೇಕು. ಮಹಾ ತರಲೆ ಇದ್ದಾಳೆ. ಸ್ಟ್ರಿಕ್ಟಾಗಿಲ್ಲ ಅಂದರೆ ಮಾತು ಕೇಳಲ್ಲ.
ಏನೋ ಸರ್.
ಸೊ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದೇ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂದ್ಕೊಂಡು ಅದೇ ಹೇಳ್ತಿದ್ನಲ್ಲ, ಅದೆಲ್ಲ.
ನೀ ನಮ್ಮ ಫ್ರೆಂಡ್ ಅದಕ್ಕೆ.
ಬ್ಲಡ್ ಡೊನೇಷನ್ ಚಾನ್ಸ್ ಇದ್ದರೆ ಡೊನೇಷನ್ ಮಾಡೋದು ಬೆಸ್ಟ್. ಒಂದು ಅದೇ ಎಂಥ ಒಳ್ಳೆ ಪುಣ್ಯ ಕೆಲಸ ಅಲ್ವಾ ಅದು, ಒಂಥರ ಲೈಫ್ ಸೇವಿಂಗ್. ನೀ ನೀ లోపల నీ చెప్కన్ రాయ్.
ನೀ.
ನೀ ನೀ ನೆಕ್ಸ್ಟ್ ಅದನ್ನು 4 ಜನಕ್ಕೆ <clears throat> ಬ್ಲಡ್ನ ಡೊನೇಟ್ ಮಾಡ್ಬೋದು. ಸೊ ಅದೊಂಥರ ಪುಣ್ಯದ ಕೆಲಸ. ಸೊ ಇನ್ನೊಂದು, ನಾವು ಏನಕ್ಕೆ ಮಾಡಬೇಕು ಅಂತ ಅಂದ್ಕೊಳ್ಳೋರು, ಆ ರೀತಿ ಮೈಂಡ್ಸೆಟ್ ಇರೋರು, ಅದು ನಿಮಗೂ ಒಳ್ಳೇದಾಗುತ್ತೆ, ಡೋನರ್ಸ್ಗೂ.
ఇట్లా.
ನೀ ಹಾಂ ಕರೆಕ್ಟ್, ಡೋನರ್ಸ್ಗೂ ಒಳ್ಳೇದಾಗುತ್ತೆ. ಸೊ ಅದಕ್ಕೆ ಟ್ರೈ ಮಾಡಿ. ಎತ್ತಿ ಮೇಲೆ ಕಟ್ಬಿಟ್ಟಿದ್ದೀನಿ ಸೆಕೆಗೆ, ಸಾಕು ಸಾಕಾಗೋಗುತ್ತೆ. ಈಗ ತಾನೇ ಬಂದು ಸ್ನಾನ ಮಾಡಿ. ಸರಿ ಫ್ರೆಂಡ್ಸ್, ಮತ್ತೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬಾಯ್ ಬಾಯ್.
ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಬ್ಲಡ್ ಕೊಟ್ಟು ಬಂದಾದಮೇಲೆ ನನಗೇನು ಅನಿಸ್ಲಿಲ್ಲ. ಆ್ಯಕ್ಚುಲಿ ತುಂಬ ನಾರ್ಮಲ್ ಆಗಿದೆ. ಒಂದು 2 ಅವರ್ಸ್ ಮನೆಗೆ ಬಂದಿದ್ದು ಒಂದು 3:30 ಅಂತ ಅಂದ್ಕೊಳ್ಳಿ. ತುಂಬ ನಾರ್ಮಲ್ ಆಗಿದೆ, ಏನು ಒಂಚೂರು ಸುಸ್ತು. ಇನ್ಫ್ಯಾಕ್ಟ್ ಹಸ್ಬೆಂಡ್ನು ತುಂಬ ಕೇರ್ ತೊಗೊಂಡ್ರು. ನೀನು ಬ್ಲಡ್ ಕೊಟ್ಟಿದ್ಯಾ, ಹುಷಾರಾಗಿ ಬಸ್ಸಲ್ಲಿ ಬೇರೆ ವಾಪಸ್ ಬರಬೇಕಲ್ಲ, ಹುಷಾರಾಗಿ ಹೋಗು ಅಂತ ಬಸ್ ಹತ್ಸಕ್ಕೆ ಬಂದರು. ನಾನು ಅಂದೆ, ಏನೋ ಪರವಾಗಿಲ್ಲ, ನನಗೇನೂ ಅನ್ನಿಸ್ತಾ ಇಲ್ಲ, ನೀವು ಹೋಗಿ ಅಂತ ಕಳಿಸ್ಬಿಟ್ಟು ನಾನು ಆರಾಮಾಗೇ ಬಂದೆ. ಸೀಟೂ ಏನು ಸಿಗಲಿಲ್ಲ, ಆರಾಮಾಗಿ ನಿಂತ್ಕೊಂಡೇ ಬಂದೆ, ಏನೂ ಅನಿಸ್ಲಿಲ್ಲ. ಆಮೇಲೆ ಒಂದು 6 ಗಂಟೆ ಮೇಲೆ ಸ್ಟಾರ್ಟ್ ಆಯಿತು ನೋಡಿ, ಸುಸ್ತು ಅಂದರೆ ಸುಸ್ತು.
ಏನು ಪಿರಿಯಡ್ಸ್ ಟೈಮಲ್ಲಿ ಆಗುತ್ತಲ್ಲ, ಅದಕ್ಕಿಂತ ಒಂದು 5ರಷ್ಟು ಸುಸ್ತು ಅಂತ ಅನ್ಬೋದು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಯಾಕೆಂದರೆ ನಾನು ಯಾವತ್ತೂ ಬ್ಲಡ್ ಡೊನೇಟಿಂಗ್ ಮಾಡಿಲ್ಲ ಅಲ್ವಾ. ಕೈ ಕಾಲೇ ಎತ್ತಕ್ಕಾಗ್ತಿಲ್ಲ, ಮೆಟ್ಲತ್ತಕ್ಕಾಗ್ತಿರ್ಲಿಲ್ಲ. ಸೊ ಆ ಥರ ಅಷ್ಟೇ ಆಯಿತಾ. ಒಂದು ನೈಟ್ ಅಷ್ಟು ತುಂಬ ಸುಸ್ತು, ತುಂಬ ಜ್ವರ ಬಂದರೆ ಹೆಂಗಾಗುತ್ತೋ ಆ ಥರ ಆಗ್ತಾಯಿತ್ತು. ನಾನು ನನ್ನ ಹಸ್ಬೆಂಡ್ಗೆ ಅದೇ ಹೇಳ್ತಿದ್ದೆ, ನನಗೇನೂ ಅನಿಸ್ಲಿಲ್ಲ ಆ ಟೈಮಲ್ಲಿ, ಏನೂ ಗಿಡ್ಡಿನೆಸ್ ಅಷ್ಟೇನು ಬರಲಿಲ್ಲ. ಒಂದು 10 ಸೆಕೆಂಡ್ಗೆ ಆ ಥರ ತುಂಬ ಬೀಳೋಂಗೆ ಆಗಾಗಿತ್ತು. ಆಮೇಲೆ ಹೆಂಗೆ ಮಾಡ್ತಾರೆ ಗೊತ್ತಾ, ಅಲ್ಲಿ ಬ್ಲಡ್ ಡೊನೇಷನ್ ಮಾಡಿದ ತಕ್ಷಣ ಎಷ್ಟು ಕೇರ್ ತೊಗೋತಾರೆ ಅಂದರೆ, ಆ ಕಡೆ ಈ ಕಡೆ ಇಬ್ಬರು ಕೈ ಇಟ್ಕೊಂಡು ನಿಧಾನ ಕರ್ಕೊಂಬಂದು ಕೂರಿಸ್ತಾರೆ. 20 ನಿಮಿಷ ಅಲ್ಲಾಡೋಕೆ ಬಿಡಲ್ಲ ಅವರು. ಏಕೆಂದರೆ ಒಂದು 450 ml 350 ml ಎಷ್ಟೋ ಡ್ರಾ ಮಾಡಿರ್ತಾರೆ. ಅಷ್ಟು ಡ್ರಾ ಮಾಡಿದ್ದಾರೆ ಅಂದರೆ ಅದು ಬಾಡೀಲಿ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿರುತ್ತೆ. ಅಂದರೆ ಬ್ಲಡ್ಡು ನಮಗೆ ಮೇಯ್ನಾಗಿ ಆಕ್ಸಿಜನ್ ಸಪ್ಲೈ ಮಾಡುತ್ತಲ್ವ. ಸೊ ಅಷ್ಟು ಕಡಿಮೆ ಆಗಿದೆ ಅಂದರೆ ಇದ್ದಕ್ಕಿದ್ದಂಗೆ ಗಿಡ್ಡಿನೆಸ್ಸು ಅದೆಲ್ಲ ಸ್ಟಾರ್ಟ್ ಆಗೋಗುತ್ತೆ. ಅದಕ್ಕೇ ಅವರು ಬ್ರೈನಿಗೆಲ್ಲ ಆಕ್ಸಿಜನ್ ಸಪ್ಲೈ ಆಗಿರಲ್ಲ, ಸೊ ಅದಕ್ಕೆ ಗಿಡ್ಡಿನೆಸ್ ಬರುತ್ತೆ. ನಿಧಾನ ಕರ್ಕೊಂಬಂದು ಚೇರ್ ಮೇಲೆ ಕೂರಿಸಿ, ಆಮೇಲೆ 20 ಮಿನಿಟ್ಸ್ ಆದಮೇಲೆ ಜ್ಯೂಸು, ಆ್ಯಪಲು ಏನೇನೋ ಕೊಡ್ತಾರೆ ಆಯಿತಾ, ಕುಡೀರಿ ಅಂತ ಎಲ್ಲ. ಆಮೇಲೆ ಏನೋ ಒಂದು ಕಿಟ್ ಅಂತ ಕೊಡ್ತಾರೆ, ಅಂದರೆ ಬ್ಯಾಗು, ಅದರಲ್ಲಿ ಬಿಸ್ಕೆಟ್ಸು, ಜ್ಯೂಸು, ಆ್ಯಪಲ್ಲು ಅದೆಲ್ಲ ಇಟ್ಟು ಕೊಡ್ತಾರೆ. ಸೊ ಅದೆಲ್ಲ ನಾನು ಏನೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಯಾಕೆಂದರೆ ಪ್ಲ್ಯಾನೇ ಇರಲಿಲ್ಲ. ಬಟ್ ಏನೋ ಅನಿಸ್ತು, ಕೊಡೋಣ, ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ. ಹಸ್ಬೆಂಡ್ ಎಷ್ಟು ಮೆಗಾ ಕ್ಯಾಂಪು, ಸಾವಿರಾರು ಜನ ಬಂದಿದ್ದರು. ಹಸ್ಬೆಂಡ್ ಹೇಳ್ತಾನೆ ಇದ್ದರು ಈ ಥರ ಕ್ಯಾಂಪು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ. ನಾನು ಸರಿ ಆಯಿತು ಬಿಡು, ಆಗುತ್ತೆ ಹೆಂಗೋ ಅಂದ್ಕೊಂಡು ಸುಮ್ಮನೆ ಇದ್ದಿದ್ದು. ಆಮೇಲೆ ನೋಡಿದ್ರೆ ನನಗೇನೆ ಆ ಥರ ಅನಿಸ್ತು, ಇಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ. ಡೆಫಿನೆಟ್ಲಿ ಫ್ರೆಂಡ್ಸ್, ನಿಮ್ಮ HB level ಚೆನ್ನಾಗಿದೆ, ನೀವು ಹೆಲ್ದಿಯಾಗಿದ್ದೀರಾ ಅಂದರೆ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡಿ ಆಯಿತಾ. ಆಮೇಲೆ ಇದು ತುಂಬ ಒಳ್ಳೆಯದು. ನಾನು ಆಗಲೇ ವೀಡಿಯೋದಲ್ಲಿ ಹೇಳ್ದಂಗೆ ನೀವು ಡೊನೇಟ್ ಮಾಡೋದ್ರಿಂದ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ನಿಮಗೂ ಇರುತ್ತೆ. ಆಮೇಲೆ ಅದ್ರ ಜೊತೆಗೆ ಅದಕ್ಕಿಂತ ಜಾಸ್ತಿ ಪುಣ್ಯ ಕಟ್ಕೋತೀರ. ಯಾರಿಗಾದ್ರೂ ಸ್ವಲ್ಪ ಹುಷಾರಿಲ್ಲ ಅಂದರೂ ನಿಮ್ಮ ಬ್ಲಡ್ಡು ಡೊನೇಟ್ ಆಗ್ತಾಯಿದೆ ಅವ್ರಿಗೆ ಅಂದರೆ ಏನೋ ಒಂದು ದೊಡ್ಡ ಉಪಕಾರ ಅಲ್ವಾ. ಅಂದರೆ ಎಷ್ಟೋ ಪಾಪಗಳನ್ನ ಗೊತ್ತಿಲ್ದಂಗೆ ನಾವು ಮಾಡಿರ್ತೀವಿ, ಎಲ್ಲ ಏನು ಗೊತ್ತಿದ್ದು ಮಾಡದೆ ಇರ್ಬೋದು, ಒಬ್ರಿಗೆ ಮೋಸ ಮಾಡದೆ ಇರ್ಬೋದು, ಬಟ್ ಗೊತ್ತಿಲ್ದಂಗೆ ಯಾರಿಗಾರು ನೋವು ಮಾಡಿರ್ಬೋದು, ಏನೋ ಒಂದು ಮಾಡಿರ್ಬೋದು. ಸೊ ಆ ಥರ ನೈಟ್ ಅಂತೂ ನನಗೆ ಒಂದು ಹೆಜ್ಜೆ ಇಡೋಕ್ಕಾಗಲಿಲ್ಲ. ಬೆಳಗ್ಗೆದ ಏನೋ ಗೊಜ್ಜಿತ್ತಲ್ಲ ಅದನ್ನೇ ಎಲ್ಲರೂ ತಿನ್ಕೊಂಡ್ರು. ಹಸ್ಬೆಂಡ್ ಊಟ ಬೇಡ, ನಾನು ಅಲ್ಲೇ ಮಾಡ್ಕೊಂಬರ್ತೀನಿ ಅಂತ ಅವರು ಅಂದರು. ನಂಗೆ ಸದ್ಯ ಅಡುಗೆ ಮಾಡೋದು ತಪ್ಪು, ನಿಜವಾಗ್ಲೂ ನನಗೆ ಅನಿಸಿದ್ದು ಹಾಗೇನೆ, ಸದ್ಯ ಅಡುಗೆ ಮಾಡೋದು ತಪ್ಪಿತು ಅಂತ. ಆಮೇಲೆ ಕುತ್ಕೊಂಡು ಆ್ಯಪಲ್ ಕೊಟ್ಟಿದ್ರಲ್ಲ ಅದನ್ನೇ ತಿನ್ಕೊತ ಕುತ್ಕೊಂಡೆ. ಹಸ್ಬೆಂಡ್ ಹೇಳಿದ್ರು ಚೆನ್ನಾಗಿ ನೀರು ಕುಡಿ, ಒಂದು ನಾಲ್ಕು ಆ್ಯಪಲ್ ತಿನ್ಬಿಡು ಒಟ್ಟಿಗೆ ಅಂತ ಅಂದರು. ನಂಗೆ ಅಷ್ಟೊಂದು ತಿನ್ನಬೇಕು ಅಂದ್ರೆ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಥರ ಆಗ್ತಿತ್ತು. ಅದಾಗುತ್ತೆ, ನಾರ್ಮಲಿ ಆಗುತ್ತೆ. ಈಗ ಬಾಡಿಯಲ್ಲಿ ಅಷ್ಟು ml blood ಹೋಗಿದೆ ಅಂದಿದ ತಕ್ಷಣ. ಆಮೇಲೆ ಎದ್ದಿದ ತಕ್ಷಣ ಏನೂ ಅನಿಸಿಲ್ಲ. ಸ್ವಲ್ಪ ಈಗ ನೋಡಿ, ನಂದು ಇದು ಬಂದು ಒಂದು 6:15ಅಷ್ಟೊತ್ತಿಗೆ ಎಚ್ಚರ ಆಯಿತು. ಬಟ್ಟೆ ಎಷ್ಟೊಂದು ಗುಡ್ಡೆ ಹಾಕ್ಕೊಂಡಿದ್ದೆ, ಒಂದು 4 ಬಕೆಟಷ್ಟು ಬಟ್ಟೆಗಳನ್ನ ಗುಡ್ಡೆ ಹಾಕ್ಕೊಂಡಿದ್ದೆ. ನನಗದೇನು ವಾಷಿಂಗ್ ಮಿಷಿನ್ ಅಷ್ಟು ಇಷ್ಟ ಆಗ್ತಿಲ್ಲ. ಕೆಲವೆಲ್ಲ ಬ್ರಷ್ ಮಾಡುವಂಥದ್ದು, ಕೆಲವು ಕಲರ್ ಹೋಗುವಂಥದ್ದು, ಕೆಲವೆಲ್ಲ ನೀಟಾಗಿ ಸ್ವಲ್ಪ ಹೊರಗಡೆ ಹೋಗೋ ಬಟ್ಟೆಗಳು, ಅದನ್ನೆಲ್ಲ ನಾನೇ ಕೈಯಲ್ಲೇ ವಾಶ್ ಮಾಡ್ತೀನಿ. ಸೊ ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡ್ಕೊಂಡೆ ಅಂದರೆ, ಹೆಂಗಿದ್ರೂ ಸಂಡೇ ಇದು ಆಯಿತಾ, ಸ್ಯಾಟರ್ಡೇ ಬ್ಲಡ್ ಕೊಟ್ಟಿದ್ದಿದ್ದು. ಸಂಡೇ ಬೆಳಗ್ಗೆ ಸ್ವಲ್ಪ ಸುಸ್ತು ಸುಸ್ತು ಅಂತ ಅನಿಸ್ತಾ ಇತ್ತು, ಬಟ್ ಅಷ್ಟಿಲ್ಲ, ಒಂದು 70% ಕಡಿಮೆ ಆಗೋಗಿತ್ತು, ಒಂದು 30% ಇಷ್ಟು ಇತ್ತು. ಆಮೇಲೆ ಇಡೀ ದಿನ ಬಟ್ಟೆ ಒಗೆಯೋದೇ ಆಗೋಗುತ್ತೆ, ಈಗಲೇ ಒಗೆದ್ಬಿಡೋಣ ಅಂತ ಒಂದು 2 ಬಕೆಟ್ ಒಗೆದೆ. ಆಮೇಲೆ ಮತ್ತೆ ಸುಸ್ತು ಸ್ಟಾರ್ಟ್ ಆಯಿತು. ನೀನು ನಂಬಲ್ಲ, ಮತ್ತೆ ಹೋಗಿ ಮಲಗಿದ್ದೀನಿ ನಾನು ಫುಲ್ಲು ಕೈ ಕಾಲೆಲ್ಲ. ಅದರಲ್ಲಿ ಆ್ಯಕ್ಚುಲಿ ಸರ್ಟಿಫಿಕೇಟ್ ಕೊಡ್ತಾರೆ ನಮಗೆ, ಬ್ಲಡ್ ಡೊನೇಟ್ ಮಾಡಿದ ತಕ್ಷಣ ಸರ್ಟಿಫಿಕೇಟ್ ಕೊಡ್ತಾರೆ. ಅದರಲ್ಲಿ ಹೇಳಿದರು ಸ್ಟ್ರೇನ್ ಮಾಡ್ಕೋಬೇಡಿ 124 ಅವರ್ಸು ಅಂತ. ಇದು ಆಲ್ಮೋಸ್ಟ್ ಒಂದು 10 ಅವರ್ಸ್ ಆಗಿತ್ತು ಅಷ್ಟೇ ಬ್ಲಡ್ ಡೊನೇಟ್ ಮಾಡಿ. ಆಮೇಲೆ ಅನಿಸ್ತು ಇಲ್ಲಪ್ಪ ಸ್ಟ್ರೇನ್ ಮಾಡ್ಕೋಬಾರ್ದು, ಯಾಕೋ ತುಂಬ ಸುಸ್ತಾದಂಗೆ ಆಗ್ತಿತ್ತು ಅಂತ 2 ಬಕೆಟ್ ಒಗೆದು ಅದಿಷ್ಟು ಒಣಗಾಕಿ ಆಮೇಲೆ ಮತ್ತೆ ಹೋಗಿ ಮಲಗಿ ಮತ್ತೆ ಎದ್ದು ಕೆಲಸ ಮಾಡಿದ್ದಾಯಿತು. ಆಮೇಲೆ ಅಷ್ಟೊತ್ತಿಗೆ ನಾರ್ಮಲ್ ಆಗಿಬಿಟ್ಟಿದ್ದೆ, ಅಷ್ಟು 95% ನಾರ್ಮಲ್ ಆಗಿಬಿಟ್ಟಿದೆ. ಆಮೇಲೆ ಚಪಾತಿ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದೇನು ಅಲ್ವಾ, ನಮ್ಗೆ ಹೆಂಗಸ್ರಿಗೆ ಇದೇ ಒಂದು ಪ್ರಾಬ್ಲಮ್ಮು, ಮನೇಲಿ ಕೆಲಸ ಇದ್ದರೆ ಅದು ಮುಗಿಯೋವರೆಗೂ ಸಮಾಧಾನನೇ ಇರಲ್ಲ. ಈ ವೀಕ್ ಪೂರ್ತಿ ಹೆಂಗಾಗೋಗಿತ್ತು ಅಂದರೆ, ವಾಶ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಬೇರೆ ಇಂಪಾರ್ಟೆಂಟ್ ಎಷ್ಟೊಂದು ಕೆಲಸಗಳು ಬರುತ್ತೆ, ಕಾಲೇಜ್ ಕೆಲಸ ಮತ್ತು ಕ್ಲಾಸಿಗೆ ಪ್ರಿಪೇರ್ ಆಗಬೇಕಾಗಿರುತ್ತೆ, ಮನೆ ಕೆಲಸ, ನಾರ್ಮಲ್ ಕೆಲಸ ಇರುತ್ತೆ. ಆಮೇಲೆ ಹಸ್ಬೆಂಡ್ ಹೇಳ್ತಾರೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡು ಅಂತ. ಅದೇನೋ ನಂಗೆ ಸಮಾಧಾನನೇ ಆಗಲ್ಲ ವಾಷಿಂಗ್ ಮಿಷಿನ್ನು. ಕೆಲವೆಲ್ಲ ಕಲರ್ ಹೋಗುತ್ತೆ, ಅದನ್ನೆಲ್ಲ ಹಾಕೋಕ್ಕೆ ಆಗಲ್ಲ. ಕಲರ್ ಹೋಗೋದು ಎಂಥದ್ದು ಅಂದರೆ, ಈಗ ನಾನು ಕೆಲವೆಲ್ಲ ಬ್ಲೌಸಸ್ ಹೊಸದಾಗಿ ಲೈನಿಂಗ್ ಕೊಟ್ಟು ಹೊಲ್ಸಿರ್ತೀನಲ್ಲ, ಲೈನಿಂಗಿಂದ ಏನಕ್ಕೂ ಕಲರ್ ಹೋಗ್ತಾಯಿದೆ, ಅದು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನೋಡಿ ಇಷ್ಟು ಕೆಲವೆಲ್ಲ ಒಗ್ದಾದ್ಮೇಲೆ ಇಷ್ಟು ಇನ್ನೂ ಮಿಕ್ಕಿತ್ತು, ಇಷ್ಟೆಲ್ಲ ಒಗ್ದಾಕ್ಬಿಟ್ಟೆ. ನನಗಂತೂ ತುಂಬಾ ಸುಸ್ತಾದಂಗೆ ಆಗೋಯಿತು. ಆಮೇಲೆ ಸರಿ, ಇನ್ನು ನಾನು ಪ್ರತಿ ಸಂಡೇಸು ಬಾತ್ರೂಮೆಲ್ಲ ಡೀಪ್ ಕ್ಲೀನ್ ಮಾಡ್ತೀನಿ. ಬೆಳಗ್ಗೆ ಬೆಳಗ್ಗೆನೇ ನಾನು ಸ್ನಾನ ಮಾಡಲ್ಲ ಆಯಿತಾ. ಸುಮ್ಮನೆ ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಡಿ ಆಗಿಬಿಟ್ಟು ಏನೇ ಆಗಿಬಿಟ್ಟು ಫ್ರೆಶ್ ಆಗಿರ್ಬೇಕು ನಾನು. ಆಮೇಲೆಲ್ಲ ಕೆಲಸ ಮಾಡಿ ಆಮೇಲೆ ಒಂದು ಮಧ್ಯಾಹ್ನ ಹಾಗೆ ಫುಲ್ಲು 3 ಬಾತ್ರೂಮೂ ನೀಟಾಗಿ ತೊಳೆದು ಆಮೇಲೆ ತಲೆ ಸ್ನಾನ ಮಾಡಿಬಿಡ್ತೀನಿ. ಅದಕ್ಕೆ ನಾನು ಬೆಳಗ್ಗೆನೇ ಏನಕ್ಕೆ ಸ್ನಾನ ಮಾಡಿಬಿಡೋದು, ಮತ್ತೆ ಸ್ನಾನ ಮಾಡೋಕ್ಕೆ ಬೇಜಾರು. ಸರಿ, ಅದಕ್ಕೇ ಈಗೆಲ್ಲ ನೀಟಾಗಿ ರೆಡಿ ಆಗಿಬಿಟ್ಟು ಫಸ್ಟು ತಿಂಡಿ ಮಾಡಿಬಿಡೋಣ ಅಂತ. ನಾನು ನೀವು ನಂಬಲ್ಲ ಆಯಿತಾ, 7:15ವರೆಗೂ, 6:15ರಿಂದ 7:15ವರೆಗೂ ಸ್ವಲ್ಪ ಬಟ್ಟೆ ಒಗೆದೆ. ನಾನು ಹೇಳಿದ್ನಲ್ಲ ಸುಸ್ತಾಯಿತು, ಕಾಲೆಲ್ಲ ಎಳ್ದಂಗೆ ಆಗ್ತಿತ್ತು ಒಂಥರ. ಮತ್ತೆ ಹೋಗಿ ಮಲ್ಕೊಂಡೆ. ಎದ್ದಿದ್ದಿದ್ದು 9 ಗಂಟೆನೋ ಏನೋ ಆಯಿತಾ. ಹ್ಞೂ, 9 ಗಂಟೆ ಆಯಿತು. ಆಗ್ಲೂ ಹಸ್ಬೆಂಡ್ ಎಬ್ಸೋಕ್ಕೆ ಹೋಗಲಿಲ್ಲ, ಅವ್ರು ನಂಗೆ ಸುಸ್ತು ಅಂತಿದ್ನಲ್ಲ. ಆಮೇಲೆ ಅಲಾರಾಮೇ ಇಟ್ಟಿದ್ದೆ ನಾನು 9 ಗಂಟೆ ಅಷ್ಟೊತ್ತಿಗೆ, 8:30ಗೆ ಇಟ್ಟಿದ್ದೆ. 8:30ಯಿಂದ ಬಡ್ಕೋತಾನೆ ಇತ್ತು, ನನಗೆ ಎಚ್ಚರನೇ ಆಗ್ತಿರ್ಲಿಲ್ಲ, ಒಂಥರ ಸುಸ್ತು ಸುಸ್ತು.
ನಾವು ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಿದ್ದ ಒಂಥರ ಚೆನ್ನಾಗಿ ಅನಿಸ್ತು. ಆಮೇಲೆ ಸರಿ ಆಯಿತು ಅಂತ ನಾರ್ಮಲ್ ಆದೆ, 95% ನಾರ್ಮಲ್ ಆದೆ. ಸರಿ ಇನ್ನೇನು ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ರೆಡಿ ಆಗ್ತಾಯಿದ್ದೀನಿ. ಯಾವಾಗ್ಲೂ ಅಷ್ಟೇ ಫ್ರೆಂಡ್ಸ್, ನೀವು ನೋಡಿ ಆಯಿತಾ, ನೀವು ಎಷ್ಟೇ ಹುಷಾರಿಲ್ಲ ಏನೇ ಆಗಿಲ್ಲ ಅಂದರೂ ನಿಮ್ಮನ್ನು ನೀವು ಮೋಟಿವೇಟ್ ಮಾಡಿಕೊಂಡು ಒಂದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನೋಡಿ, ಏನೋ ಒಂಥರ ಚೈತನ್ಯ ಬರುತ್ತೆ ನಿಮಗೆ, ಒಂಥರ ಎನರ್ಜಿ ಥರ ಬರುತ್ತೆ. ಬೇರೆ ಟೈಮಲ್ಲಿ ಏನೇ ಚೆನ್ನಾಗಿದ್ರು, ಮೂಡ್ ಚೆನ್ನಾಗಿದ್ರು, ನಿಮ್ಮ ಫೇಸಲ್ಲಿ ಒಂದು ಕಳೆ ಇಲ್ಲ, ನೀವು ಸರಿಯಾಗಿ ಪ್ರೆಸೆಂಟಬಲ್ ಆಗಿ ರೆಡಿಯಾಗಿಲ್ಲ ಅಂದರೆ ಒಂಥರ ಅನಿಸ್ತಾ ಇರುತ್ತೆ. ನಾನು ಇಲ್ಲಿ ಏನಿಲ್ಲ, ಒಂದು ಕ್ರೀಮು, ಕಾಜಲ್ಲು, ಒಂದು ಲಿಪ್ ಬಾಮ್ ಅಷ್ಟೇ ಹಚ್ಚೋದು, ಇನ್ನೇನು ಕ್ರೀಮು ಅದು ಮೇಕಪ್ ಮಾಡ್ಕೊಳ್ಳೋಂಥದ್ದು ಅದೆಲ್ಲ ಏನಿಲ್ಲ. ಇದು ಬೇಸಿಕ್ ಅಷ್ಟೇ. ಕ್ರೀಮೆಲ್ಲ ಬಂದು ಮಾಯ್ಶ್ಚರೈಸರ್ ಥರ. ನನಗದು ನೀಟಾಗಿ ಫ್ರೆಶ್ ಆಗೋದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಸರಿ ತಲೆ ಬಾಚ್ಕೊಂಡು ರೆಡಿ ಆಗಿಬಿಟ್ರೆ ಆಯಿತು, ದಿನಕ್ಕೆ ಸ್ಟಾರ್ಟ್ ಮಾಡ್ದಂಗೆ. ಆ ಥರ ನೀವು ಅಷ್ಟೇ ಡೈಲಿ ಆ ಥರ ಅಭ್ಯಾಸ ಮಾಡ್ಕೊಂಬಿಡಿ, ಏನೇ ಆದರೂ ಪರವಾಗಿಲ್ಲ ಅಂತ. ಸೊ ಕೂದಲು ಟ್ರಿಮ್ ಮಾಡಿಸಿದ್ಮೇಲೆ ಸ್ವಲ್ಪ ಹೇರ್ ಫಾಲ್ ಕಡಿಮೆ ಆಗಿದೆ ಅಂತಲೇ ಹೇಳ್ಕೊಬೋದು. ಆಮೇಲೆ ನಮ್ಮ ಕೊಲೀಗ್ಸಿಗೆ, ನನ್ನ ಸ್ಟೂಡೆಂಟ್ಸಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗೋಗಿದೆ. ನಮ್ಮ ಅಮ್ಮನಿಗೂ ಅಷ್ಟೇ, ನನ್ನ ವೀಡಿಯೋಸ್ ನೋಡ್ತಾ ಇರ್ತಾರಲ್ವ, ಅವ್ರು ಹೇಳ್ತಾನೆ ಇರ್ತಾರೆ ನಿನಗೆ ಸೂಟ್ ಆಗುತ್ತೆ ಅದು ಹೇರ್ ಸ್ಟೈಲು, ಅಂದರೆ ಟ್ರಿಮ್ ಮಾಡ್ಕೊಂಡಿರೋದು ಸೂಟ್ ಆಗುತ್ತೆ ಅಂತ. ಸುಮಾರು ಜನ ಕಮೆಂಟ್ ಎಷ್ಟು ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ಕಾಣ್ತಾಯಿದೆ ಅಂತ. ಸೊ ಅದೇ ಸ್ವಲ್ಪ ಹೇರ್ ಫಾಲ್ ಅದು ಅನ್ಹೆಲ್ದಿ ಎಲ್ಲ ಹೇರ್ ತೆಗ್ದಿದ್ವಲ್ಲ, ಸೊ ಅದು ಸ್ವಲ್ಪ ಹೇರ್ ಫಾಲ್ ಕಡಿಮೆ ಆಗಿದೆ ಅಂತ ಅನಿಸ್ತು. ಸೊ ಈಗ ಎದ್ದಿದ ತಕ್ಷಣ ಬೆಡ್ಡೆಲ್ಲ ನೀಟ್ ಮಾಡಿದ್ದೆ. ಆಮೇಲೆ ಕೆಲವು ಬೆಡ್ಶೀಟೆಲ್ಲ ಒಗ್ಯೋಕ್ಕಾಗಿತ್ತು, ಒಂದು 4 ಬೆಡ್ಶೀಟ್ ಒಗ್ಯೋಕ್ಕೆ ಹಾಕಿದ್ದೆ, ಕೆಳಗಡೆದು ಮತ್ತು ಮಕ್ಕಳದು, ನಮ್ಮದೇ ಒಂದು 2 ಬೆಡ್ಶೀಟ್ ಈ ವಾರದಲ್ಲಿ ಚೇಂಜ್ ಮಾಡಿದ್ದೆ. ಅದನ್ನೆಲ್ಲ ಒಗ್ಯೋಕ್ಕೆ ಹಾಕ್ಕೊಂಡು ಕೈಯಲ್ಲೇ ಎಲ್ಲ ಒಗೆದ್ಬಿಟ್ಟೆ, ಹೆಂಗಿದ್ರೂ ಮೆಷಿನ್ಗೆ ಹಾಕೋದು ಏನು ಅಂತ, ಹೆಂಗಿದ್ರು ಸಂಡೇ ಅಲ್ವಾ ಮಾಡಿಬಿಡೋಣ ಅಂತ ಅಂದ್ಕೊಂಡು. ಈಗ ನೋಡಿ ಅಲ್ಲಿ ಟೈಮ್ ಬಂದು 9:25. ಈಗ ಸ್ಟಾರ್ಟ್ ಮಾಡಿಕೊಂಡು ಒಂದು 10 ಗಂಟೆ ಅಷ್ಟಾಯಿತು ಚಪಾತಿನೂ. ಮತ್ತು ಏನದು ಆ್ಯಕ್ಚುಲಿ ಚಪಾತಿ ಪ್ಲ್ಯಾನ್ ಇದ್ದಿದ್ದು ಸ್ಯಾಟರ್ಡೆ ನೈಟು ಬಂದು ಚೆನ್ನಾಗೇ ಇದ್ನಲ್ಲ, ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಟೆ. ಈ ಸುಸ್ತು ಸ್ಟಾರ್ಟ್ ಆಗೋಯ್ತಾ, ಮತ್ತು ಮನೇಲಿ ಎಲ್ಲರೂ ಬೇಡ ಬೇಡ ಊಟ ಮಾಡಿರೋದೇ ಸಾಕು ಅಂತ ಅಂದ್ರೆ ಸರಿ ಆ ಚಪಾತಿ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದಿದ್ದು, ಅದು ಹೀರೆಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಟು ಎಲ್ಲ ಪ್ಲ್ಯಾನ್ ಮಾಡಿ ಇದು ಆಗ್ತಿರೋ ಸುಸ್ತಿಗೆ ಏನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಸರಿ ಸಂಡೇ ಬೆಳಗ್ಗೆನೇ ಅದೇ ಮಾಡಿದೆ. ಚಪಾತಿ ಹಿಟ್ಟು ಫ್ರಿಜ್ಜಲ್ಲೇ ಇತ್ತು, ಹಿಂದಿನ ದಿನ ರಾತ್ರಿ ಕಲಸಿಟ್ಟಿದ್ದಿದ್ದು, ಅದನ್ನೇ ತೆಗೆದು ಮಾಡಿ ಈಗ ಫಸ್ಟು ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಹಸ್ಬೆಂಡ್ಗೆ ಕಾಫ್ ಜಾಸ್ತಿ ಆಗೋಗಿತ್ತು, ತುಂಬ ಕೆಮ್ಮಿತ್ತು. ಆಮೇಲೆ ನಾನು ಹೆಂಗಿದ್ರು ಎದ್ದಿದ ತಕ್ಷಣ ಡಿಟಾಕ್ಸ್ ಡ್ರಿಂಕು, ಜೀರಿಗೆ ನೀರು ಅದು ಇದು ಕುಡಿತೀನಿ, ಅದಕ್ಕೆ ಅವ್ರಿಗೂ ಕಷಾಯ ಮಾಡ್ದಂಗೆ ಆಗುತ್ತೆ, ನನಗೂ ಆಗುತ್ತೆ ಅಂದ್ಕೊಂಡು ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಣ ಶುಂಠಿ ಅಥವಾ ಒಣ ಶುಂಠಿ ಪೌಡ್ರೂ ಸಿಗುತ್ತೆ, ಹಸಿ ಶುಂಠಿನೂ ಯೂಸ್ ಮಾಡ್ಕೋಬೋದು, ಯಾವ್ದಾನ ಓಕೆ. ಹಸಿ ಶುಂಠಿ ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದು. ಅದರಲ್ಲಿ ಸ್ವಲ್ಪ ಆ್ಯಸಿಡ್ ಕಂಟೆಂಟ್ ಇರೋದ್ರಿಂದ ಗಂಟಲಲ್ಲಿ ಬ್ಯಾಕ್ಟೀರಿಯಲ್ ಗ್ರೋತ್ ಎಲ್ಲ ಸ್ವಲ್ಪ ಇನ್ಹಿಬಿಟ್ ಮಾಡುತ್ತೆ.
ಜೊತೆಗೆ ಜೀರಿಗೆ ಮತ್ತು ಫ್ರೆಶ್ಶಾಗಿ ಕುಟ್ಟಿರುವಂಥ ಮೆಣಸನ್ನ ಹಾಕಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಅರಿಶಿನನೂ ಹಾಕ್ಕೋಬೋದು. ಚೆನ್ನಾಗಿ ಕುದಿಸ್ಬೇಕು ಅದು. ನೀವು ಎಷ್ಟು ಚೆನ್ನಾಗಿ ಕುದಿಸ್ತೀರೋ ಅಷ್ಟು ಅದೆಲ್ಲ ಸತ್ವ ಬಿಟ್ಕೊಳ್ಳುತ್ತೆ. ಇದ್ರ ಜೊತೆಗೆ ಅದು ದೊಡ್ಡ ಪತ್ರೆ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ಅದು ಹಳೆ ಮನೆ ಹತ್ರ ಇತ್ತು, ಅದನ್ನು ಎಷ್ಟು ನೆನೆಸ್ಕೊಂಡು ನಾನು, ಹಳೆ ಮನೆ ಹತ್ರ ಇತ್ತಲ್ವ, ಅದನ್ನು ಹಾಕಿದರೆ ಎಷ್ಟು ಒಳ್ಳೆ ರಿಸಲ್ಟ್ ಬರ್ತಿತ್ತು ಅಂತ. ಸೊ ಈ ಥರ ಚೆನ್ನಾಗಿ ಅದರ ಸತ್ವ ಬಿಟ್ಕೊಳ್ಳೋವರೆಗೂ ನಿಧಾನಕ್ಕೊಂದು 5 ನಿಮಿಷ ಮೀಡಿಯಮ್ಮು ಲೋ ಮೀಡಿಯಮ್ಮು ಫ್ಲೋ ಆ ಥರ ಚೇಂಜ್ ಮಾಡ್ಕೊಂಡು ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಶೋಧಿಸ್ಕೊಂಡು ಕುಡ್ಕೊಂಡ್ರೆ ಆಗೋಗುತ್ತೆ. ಇದ್ರದ್ದು ಕಂಟಿನ್ಯೂಯೇಷನ್ ವ್ಲಾಗು ನಾನು ನಾಳೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಇದೇನೇ ಸ್ವಲ್ಪ ಲಾಂಗ್ ವೀಡಿಯೋ ಆಯಿತು, ಅದು ಕಂಪ್ಲೀಟ್ ಮಾಡಿಬಿಡೋಣ ಅಂತ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ಈಗ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಕಿಚನಲ್ಲಿ ಏನೇ ಆದರೂ ಕೂಡ ಸ್ವಲ್ಪ ನನಗನ್ಸೋದು ಏನು ಗೊತ್ತಾ, ಅಂತೀವಿ ಏನೇ ಆದರೂ ಮೀಲ್ ಪ್ರಿಪ್ರೇಷನ್ ಮಾಡ್ಕೋಬಾರ್ದು, ಆ ಸ್ಪಾಟಲ್ಲೇ ಮಾಡ್ಕೋಬೇಕು ಅಂತ. ಅದು ಬೆಸ್ಟ್ ಅದು, ಆಯಿತಾ. ನೀವು ಮನೆಯಲ್ಲಿ ಸ್ವಲ್ಪ ಆರಾಮಾಗಿದ್ದೀರಾ ಅಂದರೆ ಅದು ಬೆಸ್ಟ್ ಅದು. ಇಲ್ಲ ನೀವು ವರ್ಕಿಂಗ್ ಮಾಡ್ತಾಯಿದ್ದೀರಾ ಅಥವಾ ಮನೇಲಿ ಮಕ್ಕಳಿದ್ದಾರೆ, ವಯಸ್ಸಾದಾಗ ಇದ್ದಾರೆ, ನಿಮಗೆ ಹೆಲ್ತ್ ಸರಿಗಿಲ್ಲ ಅಂದರೆ ಸ್ವಲ್ಪ ಮಟ್ಟಿಗೆ ಮೀಲ್ ಪ್ರಿಪ್ರೇಷನ್ ಮಾಡಿ ಫ್ರಿಜ್ಜಲ್ಲಿ ಇಡುವಂಥದ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನಿಸುತ್ತೆ. ನಾನೇನು 100% ಅದು ಹೆಲ್ದಿ ಒಳ್ಳೆಯದು ಅಂತ ಏನೂ ಹೇಳಲ್ಲ ನಾನು. ನಾನು ಸುಮಾರು ಈ ಥರ ಮೀಲ್ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋದ್ರಿಂದ ನನಗೆ ಎಷ್ಟೋ ಸೇವ್ ಆಗುತ್ತೆ. ಕೆಲವು ಸತಿ ಮಾಡ್ಕೊಳ್ಳಲ್ಲ ನೋಡಿ, ಅವತ್ತು ದಿನ ನಾನೇನೋ ಮ್ಯಾಗಿ ಮಾಡ್ಕೊಂಬಿಡ್ತೀನಿ, ಏನೋ ಒಂದು ತರಕಾರಿ ಇಲ್ದಿರೋ ಉಪ್ಪಿಟ್ಟು ಮಾಡ್ಕೊತೀನಿ, ಅದು ಸ್ವಲ್ಪ ಹೆಲ್ದಿ ಅಂತಲೇ ಅನಿಸಲ್ಲ. ಈಗ ನಾನು ಏನೋ ತರಕಾರಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಅಂದ್ಕೊಳ್ಳಿ, ಮೇ ಬಿ ಒಂದು 10-12% ಅಷ್ಟು ನ್ಯೂಟ್ರಿಯೆಂಟ್ಸ್ ಲೆವೆಲ್ ಕಡಿಮೆ ಆಗ್ಬೋದು, ಬಟ್ ನನಗೆ 82% ಅಷ್ಟು, 88% ಅಷ್ಟು ಸಿಗುತ್ತೆ ಅಲ್ವಾ. ಸೊ ಅದು ಫಾರ್ ಬೆಟರ್ ಅಂತ ಅನಿಸುತ್ತೆ. ಈಗ ನಾಳೆಗೆ ಹಿಂದಿನ ರಾತ್ರಿ ಮೀಲ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಎಷ್ಟೋ ಬೆಟರ್ ಅದು. ಏನೋ 2 ದಿನಕ್ಕೆ ಆ ಥರ ಎಲ್ಲ ಮಾಡಿ ಇಟ್ಕೊಂಡಿರಿ ಅಂತ ಏನೂ ಹೇಳಲ್ಲ ನಾನು. ಅಟ್ಲೀಸ್ಟ್ ಹಿಂದಿನ ದಿನ ರಾತ್ರಿ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಂಡಿರೋದು, ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಳ್ಳೋದು, ಮತ್ತು ಎಲ್ಲ ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ಳೋದು, ಕಟ್ ಮಾಡಿ ಇಟ್ಕೊಳ್ಳೋವಂಥದ್ದು, ತರಕಾರಿ ಎಲ್ಲ. ಬೆಳಗ್ಗೆ ಹೊತ್ತು ಎಷ್ಟು ಟೆನ್ಷನ್ ಆಗುತ್ತೆ ಅಂದರೆ, ಒಂದು ಸ್ಟ್ರೆಸ್ಸಿಗೆ ಏನೋ ಒಂದು ಮಾಡಿಟ್ಬಿಡೋಣ, ಏನೋ ಒಂದು ಚಿತ್ರಾನ್ನನೋ ಏನೋ ಒಂದು ಪುಳಿಯೋಗರೆನೋ ಮಾಡಿ, ಸುಮಾರು ಸತಿ ನಾನು ಆ ಥರನೇ ಮಾಡಿಬಿಡ್ತೀನಿ. ಸಂಜೆ ಹೊತ್ತು ತುಂಬ ಕಾಲೇಜಲ್ಲಿ ಕೆಲಸ ಇದೆ, ಮಕ್ಳಿಗೂ ತುಂಬ ಓದಿಸ್ಬೇಕು ಅಂದರೆ ಏನೂ ಪ್ರಿಪ್ರೇಷನ್ನೇ ಮಾಡ್ಕೊಂಡಿರಲ್ಲ ಅಂತ ಅಂದ್ಕೊಳ್ಳಿ, ಆಗ ಸುಸ್ತು ಜಾಸ್ತಿ ಆಗುತ್ತೆ, ಬೆಳಗ್ಗೆ ಹೊತ್ತು ಎದ್ದೇಳೋಕ್ಕೂ ಆಗಲ್ಲ. ಸೊ ಅದಕ್ಕೆ ಏನಾಗುತ್ತೆ, ಏನೋ ಒಂದು ಪುಳಿಯೋಗರೆ ಆ ಥರ ಮಾಡಿಬಿಟ್ಟಿರ್ತೀನಿ, ಇಡೀ ದಿನ ಬೇಜಾರಾಗೋಗುತ್ತೆ. ಮತ್ತು ಸಂಜೆ ಬಂದು ಏನೋ ಒಂದು ಹೆಲ್ದಿಯಾಗಿ ಮಾಡ್ಕೋಬೇಕು. ಸೊ ನಾನು ಹೇಳೋದೇನು ಅಂದರೆ,
ಆದಷ್ಟು ಈ ಥರ ಮೀಲ್ ಪ್ರಿಪ್ರೇಷನ್ ಅನ್ನೋದು ಬೆಸ್ಟ್, ಅದೊಂಥರ ಬೆಸ್ಟ್ ಟೆಕ್ನಿಕ್ ಅಂತಲೇ ಹೇಳ್ಬೋದು ಹೆಂಗಸರಿಗೆ. ಈಗ ಒಂದೊಂದು ಮೀಲೂ ನಾವು ಬೆಳಗ್ಗೆ ಏನು ತಿಂತೀವಿ, ಮಧ್ಯಾಹ್ನ, ಸಂಜೆ, ಪ್ರತಿಯೊಂದು ಮೀಲು ನಾವು ಏನು ತೊಗೊಳ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಈ ಒಂದು ಟೆಕ್ನಿಕ್ಕಿಂದ ನಮ್ಮ ಲೇಡೀಸಿಗೆ ತುಂಬ ಕಷ್ಟ ಆಗೋದು ಅಡುಗೆ. ಕ್ಲೀನಿಂಗು ಹೆಂಗೋ ಅದು ಇದು ಎಂಜಾಯ್ ಮಾಡಿಕೊಂಡು ಮಾಡಿಬಿಡ್ತೀವಿ, ಹೆಂಗೋ ಅದು ಅಷ್ಟೊಂದಿರಲ್ಲ. ಬಟ್ ಈ ಕಿಚನ್ದು ಇದೆಯಲ್ಲ ಸಿಕ್ಕಾಪಟ್ಟೆ. ಈಗ
ಅಡುಗೆ ಮಾಡಬೇಕು, ಏನೋ ಚಾಪ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಏನೋ ಚೆಲ್ತಾ ಇರುತ್ತೆ, ಏನೋ ಎಗರ್ತಾ ಇರುತ್ತೆ, ಅದೆಲ್ಲ ಕ್ಲೀನ್ ಅದು ಇದು ಇರುತ್ತೆ. ಬಟ್ ನನ್ಗನ್ಸೋದು ಏನು ಅಂದರೆ, ಈಗ ನೋಡಿ ಎಷ್ಟು ಬೇಗ ಆಯಿತು ಗೊತ್ತಾ? ನೀವು ನೋಡಿ ಟೈಮ್ ನೋಡ್ತಾ ಇರಿ, 10 ಗಂಟೆ ಅಷ್ಟೊತ್ತಿಗೆ ತಿಂಡಿ ಆಗೋಗಿತ್ತು. ನಾನು ಅದನ್ನೇ ಇದನ್ನು ಫ್ರೆಶ್ಶಾಗಿ ಕಟ್ ಮಾಡ್ಕೊಂಡು ಕೂತ್ಕೊಂಡು, ನಿಜ ಅಂದರೆ 1.5 ಗಂಟೆ ಟೈಮ್ ಹಿಡೀತಿತ್ತು. 9:30ಗೆ ಸ್ಟಾರ್ಟ್ ಮಾಡಿ 11 ಗಂಟೆಗೆ ತಿಂಡಿ ತಿನ್ನಬೇಕಾಗಿತ್ತು. ಸೊ ಅದೊಂಥರ ಕಷ್ಟ ಆಗ್ತಿತ್ತು ಅಂತ ನಾನು ಯಾವಾಗ್ಲೂ ಆ ಥರ ಅನ್ಕೋತಾ ಇರ್ತೀನಿ. ಮೀಲ್ ಪ್ರಿಪ್ರೇಷನ್ನೇ ಒಂಥರ ಸೇವಿಂಗ್, ಲೈಫ್ ಸೇವಿಂಗು ಹೆಣ್ಮಕ್ಳಿಗೆ ಅಂತ. ಹಿಂದಿನ ದಿನ ಸಣ್ಣ ಪುಟ್ಟ ಸುಮ್ಮನೆ ಹಂಗೆ ಟಿವಿ ನೋಡ್ತಾ ಇರ್ತೀರ, ಅಥವಾ ಮನೇಲಿ ಯಾರಾದರೂ ಇದ್ರೂ ಸುಮ್ಮನೆ ಬೆಳ್ಳುಳ್ಳಿ ಬಿಡಿಸ್ಕೊಡಿ ಅಂತ ಹೇಳೋದು, ಏನೋ ಸಣ್ಣ ಪುಟ್ಟ ಹೆಲ್ಪ್ ಆಗುತ್ತೆ ಅಲ್ವಾ? ಬೆಳಗ್ಗೆ ಹೊತ್ತು ನೀವು ನಂಬಲ್ಲ, ಒಂದು 4 ಎಸಳು ಬೆಳ್ಳುಳ್ಳಿ ಬಿಡಿಸ್ಬೇಕು ಅಂದರೆ ಒಂದು ದೊಡ್ಡ ಭೂತ ಥರ ಕಾಣ್ತಾ ಇರತ್ತದು, ಅಯ್ಯೋ ಎಷ್ಟೊತ್ತಾಗುತ್ತೆ ಅಂತ. ನಾವು ಕರೆಕ್ಟಾಗಿ ಎಲ್ಲ ಟೈಮ್ ಸರಿಗೆ ಮಾಡ್ಕೋಬೇಕು. ಮಕ್ಕಳು ಹೋಗ್ತಾ ಇರ್ತಾರೆ, ಹಸ್ಬೆಂಡ್ ಹೊರಗಡೆ ಹೋಗ್ತಿರ್ತಾರೆ, ಕೆಲವು ಸತಿ ವುಮೆನ್ನೂ ಹೆಂಗಸರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲೆಲ್ಲ ಎಷ್ಟು ಕಷ್ಟ ಆಗುತ್ತೆ. ಟೈಮ್ ಸರಿಗೆ ಹೋಗಬೇಕು, ಮ್ಯಾನೇಜ್ ಮಾಡ್ಕೋಬೇಕು. ಅಲ್ಲೂ ವರ್ಕಿಂಗ್ ಪ್ಲೇಸಲ್ಲೂ ಯಾರೂ ದಿನ ಎಕ್ಸ್ಕ್ಯೂಸ್ ಕೊಡಲ್ಲ. ಸೊ ಆ ಟೈಮಲ್ಲಿ ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಈ ಥರದ್ದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಮತ್ತು ಸೊಪ್ಪು ತಂದಿದ ತಕ್ಷಣ ಅದನ್ನೆಲ್ಲ ಬಿಡಿಸಿ ಇಟ್ಕೊಳ್ಳೋಂಥದ್ದು, ಆಮೇಲೆ ಆ ಟೈಮಲ್ಲಿ ಬಿಡಿಸಿಟ್ಕೋಬೇಕು, ನೋಡಬೇಕು, ಮಾಡಬೇಕು ಅಂದರೆ ಕಷ್ಟ. ಇನ್ನು ಸೊಪ್ಪು ಸಾರು ಮಾಡಬೇಕು, ಬಸ್ಸಾರು ಮಾಡಬೇಕು ಅಂದರೆ ಹೇಳ್ಬೇಕು, ಅದೊಂಥರ ಹಬ್ಬ. ಮಾಡೋದು ಈಸಿ, ಅದು ಸೊಪ್ಪು ಬಿಡಿಸೋದೇ 1-1.5 ಗಂಟೆ ಟೈಮ್ ಬೇಕಾಗುತ್ತೆ. ಸೊ ಬೆಳಗ್ಗೆ ಹೊತ್ತೇ ಬಿಡಿಸ್ಕೊಂಡು ಮಾಡ್ತೀವಿ ಅಂದರೆ ಭಾರಿ ಕಷ್ಟ ಆಗುತ್ತೆ. ನೋಡಿ, 9:20, 9:25 ಹಂಗೆ ಸ್ಟಾರ್ಟ್ ಮಾಡಿದ್ದಿದ್ದು, ಈಗ 9:40ನೋ 37 ಎಷ್ಟೋ ಆಗಿದೆ, ಪಲ್ಯ ಆಗೋಗಿದೆ. ಆಮೇಲೆ ನನ್ನ ಮಕ್ಕಳು ಆಮೇಲೆ ಎದ್ರು. ನಾನು ಎಬ್ಸೋಕ್ಕೂ ಹೋಗಲಿಲ್ಲ, ಒಂಥರ ಸುಸ್ಸು ಆಗ್ತಿತ್ತ, ನೀರು ನೀರು ಆ ಥರ ಕುಡಿತಾಯಿದ್ದೆ. ಅದಕ್ಕೆ ನನ್ನ ದೊಡ್ಡವಳು ಹೇಳಿದ್ಲು, ನೀನು ನಿಂತ್ಕೊಂಡು ಸುಡಬೇಡ, ನಾನೇ ಚಪಾತಿ ಎಲ್ಲ ಸುಡ್ತೀನಿ, ನೀನು ಲಟ್ಟಿಸ್ಕೊಡು ಅಂತಂದು. ಅವಳಿಗೆ ಇನ್ನೂ ಲಟ್ಸೋಕ್ಕೆ ಬರಲ್ಲ. ಅವಳು ಅದೇ ಅಂತಿದ್ಲು, ಅಮ್ಮ ನಂಗೆ ಲಟ್ಸೋದನ್ನು ಹೇಳ್ಕೊಟ್ಬಿಡು, ನಿಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಲು. ಅಮ್ಮ ತಾಯಿ ನೀನು ಬರೀ ಸುಡು ಸಾಕು, ಫಸ್ಟು ಚೆನ್ನಾಗಿ ಓದ್ಕೊಮ್ಮ ಅಂತ ಅಂದೆ. ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಈ ಥರ ಯಾರಾದರೂ ಕಂಪ್ನಿ ಇದ್ಬಿಟ್ರೆ ಅಂತೂ ಯಾವಾಗಾರ ಹಸ್ಬೆಂಡು, ಈಗಂತೂ ಹಸ್ಬೆಂಡ್ ಫುಲ್ಲು ಬ್ಯುಸಿಯಾಗಿ ಹೋಗಿದ್ದಾರೆ, ಅವ್ರದ್ದು ಬೇರೆ ಬೇರೆ ಕಮಿಟ್ಮೆಂಟ್ಸ್ ಫ್ಯಾಕ್ಟ್ರಿಯಿಂದ ಮತ್ತು ಮ್ಯೂಸಿಕ್ದು ಎಲ್ಲ ಸ್ಟಾರ್ಟ್ ಆಗೋಗಿದೆ. ಸೊ ಅವರು ತುಂಬ ಬ್ಯುಸಿ ಇರ್ತಾರೆ. ಅವರು ಫಸ್ಟೆಲ್ಲ ತುಂಬ ಹೆಲ್ಪ್ ಮಾಡ್ತಿದ್ರು, ಈಗ ಅವ್ರು ಬ್ಯುಸಿ ಇರೋದ್ರಿಂದ ನಾವು ಕೇಳೋಕ್ಕಾಗಲ್ಲ, ನಾವೇ ಪ್ಲ್ಯಾನ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೋತೀವಿ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಈ ಥರ ನಾನು ಅವಳು ಮಾತಾಡಿಕೊಂಡು ಫಸ್ಟ್ ಹಸ್ಬೆಂಡು ಹೆಲ್ಪ್ ಮಾಡ್ಬೇಕಾದ್ರೆ ಚಪಾತಿ ಸುಡೋಕೆ ಮಾತ್ರ ಬರ್ತಿದ್ರು ಅವ್ರು, ಡೆಫಿನೆಟ್ಲಿ ಬರ್ತಿದ್ರು. ನಾನು ಫಸ್ಟ್ ಹೇಳ್ತಿದ್ದೆ, ನೀವು ಏನು ಹೆಲ್ಪ್ ಮಾಡ್ತಿರೋ ಇಲ್ವೋ, ಯಾವತ್ತು ದಿನ ಚಪಾತಿ ಮಾಡ್ತೀನೋ ಅವತ್ತು ಬಂದು ಹೆಲ್ಪ್ ಮಾಡಲೇಬೇಕು ಅಂತ. ಯಾಕಂದರೆ ಲಟ್ಟಿಸ್ಬೇಕು, ಈ ಕಡೆ ಸುಡಬೇಕು, ಅದು ತುಂಬ ಟೈಮ್ ತೊಗೊಳುತ್ತೆ. ಇವನ್ ದೋಸೆನ ಓಕೆ, ಈ ಕಡೆ ತೆಗ್ದು ಹಿಂಗೆ ಹಾಕಿ ಟರ್ನ್ ಮಾಡ್ಕೊಂಡು ಇದು ಮಾಡೋದಷ್ಟೇ, ಹೇಗೋ ಮ್ಯಾನೇಜ್ ಆಗುತ್ತೆ. ಬಟ್ ಚಪಾತಿ ಮಾಡಿದ ದಿನ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು, ಲೇಟಾಗಿ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದಕ್ಕೆ ಹೇಳ್ತಾನೆ ಇದ್ದೆ. ಇವತ್ತೂ ನಾನೇ ಹಾಗೆ ಅಂತಿದ್ಲು, ನಿನಗೂ ಹೆಲ್ಪ್ ಆಗುತ್ತಮ್ಮ ಸ್ವಲ್ಪ, ನಾನು ಅಡುಗೆ ಕಲಿತೀನಿ ಹಾಗೆ ಹೀಗೆ ಅಂತಿದ್ಲು. ಅದು ಇದ್ದಿದ್ದೆ ಸ್ವಲ್ಪ ಕಲಿತಾಳೆ, ಇಷ್ಟೊಂದು ಫ್ರೈಡ್ ರೈಸು ಚಿತ್ರಾನ್ನ ಅದೆಲ್ಲ ಮಾಡ್ತಾಳೆ, ರೈಸು
ಸಣ್ಣ ಪುಟ್ಟ ಗೊಜ್ಜುಗಳು ಮಾಡೋದು ಅವೆಲ್ಲ ಮಾಡ್ತಾಳೆ, ಇಲ್ಲ ಅಂತಲ್ಲ. ಬಟ್ ನನಗೇನು ಅಂದರೆ ಇನ್ನು ಚಿಕ್ಕ ವಯಸ್ಸಲ್ಲ, ಸರಿ ಇನ್ನು ಕಾಲೇಜ್ಗೆ ಹೋಗಲಿ, ಆಗ ಕಲಿಸೋಣ, ಇದ್ದಿದ್ದೆ ಆಮೇಲೆ ಮಾಡೋದು ಅಂತ. ಈಗ ಪಾತ್ರೆ ತೊಳೆಯೋದು, ಈಗ ಈ ಥರ ಸುಡೋದು, ಕಸ ಗುಡಿಸೋದು, ನೆಲ ಒರೆಸೋದು ನೀಟಾಗಿ ಮಾಡ್ತಾಳೆ. ಅವಳ ರೂಮ್ನ ನೀಟಾಗಿ ಇಟ್ಕೊಳ್ಳೋದು, ಬಾತ್ರೂಮ್ ವಾಶ್ ಮಾಡೋದು, ಇದನ್ನೆಲ್ಲ ಮಾಡ್ತಾಳೆ. ಅಡುಗೆದು ಒಂದು 20% ಬರುತ್ತೆ, ಇನ್ನು 80% ಅದು ಕಲಿತ್ರೆ, ನೀಟಾಗಿ ಕಲಿತ್ರೆ ಬೆಸ್ಟ್. ಅದು ಅರ್ಧಂಬರ್ಧ ಕಲಿತು ಮತ್ತೇನೋ ಅವರೇ ಇದು ಮಾಡಿ, ಈಗಂತೂ ಯಾರೂ ಏನೂ ಕಲ್ಸೋದು ಬೇಡ, ನಮ್ಮ ಯೂಟ್ಯೂಬಿಂದನೇ ಎಷ್ಟು ಯಾವ ವೆರೈಟಿ ಅಡುಗೆಗಳು ಬೇಕೋ ಎಲ್ಲನೂ ಕಲ್ತ್ಕೊಂಡು ಹೋಗ್ಬಿಡ್ಬೋದು. ನಮ್ಗೆ ಅದಕ್ಕೆ ಇಂಟ್ರೆಸ್ಟ್ ಇರಬೇಕು, ತಾಳ್ಮೆ ಇರಬೇಕು. ಅಡುಗೆ ಮಾಡಬೇಕು ಅಂದರೆ ಮೇನಾಗಿ ತಾಳ್ಮೆ ಇರಬೇಕಪ್ಪ. ಒಂದು ತರಕಾರಿ ಕಟ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಪ್ರತಿಯೊಂದಕ್ಕೂ ತಾಳ್ಮೆ ಇದ್ರೇ ಏನೋ ಒಂದು ನೀಟಾಗಿ ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ. ಅನೀಸಿಯಾಗಿ ಯಾವಾಗ ನಾವು ಅಡುಗೆ ಮಾಡ್ತೀವಿ ಅದು ಇರಿಟೇಷನ್ನು ಜಾಸ್ತಿ, ಜೊತೆಗೆ ಟೇಸ್ಟೂ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಅವಳು ಲೆಫ್ಟಿ ಅಲ್ವಾ, ಎಲ್ಲ ಲೆಫ್ಟಲ್ಲೇ ಯೂಸ್ ಮಾಡೋದು, ಮುಂದೆ ಹೆಂಗೆ ಅಂತ ನನಗೆ ಯೋಚನೆ. ಒಂದು ಏನೋ ಒಂದು ಅಗರಬತ್ತಿ ತೊಗೋಬೇಕು, ಅಗರಬತ್ತಿ ಪೂಜೆ ಮಾಡಬೇಕು ದೇವ್ರಿಗೂ ಅಂದ್ರೂ ಲೆಫ್ಟೇ ಬರುತ್ತೆ. ನಾವು ರೈಟ್ ಹೆಂಗೆ ಯೂಸ್ ಮಾಡ್ತೀವೋ ಅವಳಿಗೆ ಲೆಫ್ಟ್ ಅಷ್ಟು ಯೂಸ್ ಮಾಡ್ತಿರ್ತಾಳೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಷ್ಟು ಹೇಳಿದ್ರೂ ಅವಳು ಹಂಗೇನೆ. ಆಮೇಲೆ ಕೈಯಲ್ಲಿ ತಿನ್ಬೇಕಾದ್ರೆ ರೈಟ್ ಯೂಸ್ ಮಾಡ್ತಾಳೆ, ಬಟ್ ಸ್ಪೂನ್ ತಿನ್ಬೇಕಾದ್ರೆ ಮತ್ತೆ ಲೆಫ್ಟ್ ಯೂಸ್ ಮಾಡ್ತಿರ್ತಾಳೆ. ಆ ಥರ ನಿಮ್ಮ ಮನೇಲಿ ಯಾರಾದ್ರು ಲೆಫ್ಟ್ ಇದ್ದಾರಾ, ಇವರು ನಿಮ್ಮ ಮನೇಲೂ ಆ ಥರನಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನಾನು ಎಷ್ಟು ಚೇಂಜ್ ಮಾಡ್ತೀನಿ ಅವಳಿಗೆ, ಬಟ್ ಅವಳು ಹೇಳ್ತಾಳೆ ಎಲ್ಲದೂ ಅಷ್ಟೇ ಆಯಿತಾ, ಅವಳು ಎಲ್ಲ ಫಸ್ಟ್ ಲೆಫ್ಟೇ ಇದು ಮಾಡ್ತಾಳೆ. ಈ ಎಷ್ಟು ಟ್ರೈ ಮಾಡಿದ್ರು ನನ್ನ ಕೈಲಂತೂ ಚೇಂಜ್ ಮಾಡೋಕ್ಕಾಗ್ತಿಲ್ಲ ಅದು. ಸೊ ನಾನು ಕೂತ್ಕೊಂಡು ಈ ಥರ ಅದು ಬ್ಲ್ಯಾಕ್ ಕಲರ್ದು ಮಣೆ ನೋಡ್ತಾ ಇದ್ದೀರಲ್ವ, ನಮ್ಮ ಮನೇಲಿ ಕಿಚನಲ್ಲಿ ಒಂದು ಗ್ರನೈಟ್ ಹಾಕ್ಸಿದ್ದೀವಲ್ವ, ಅಲ್ಲಿ ಮೇಲೆ ಶೆಲ್ಫಿಗೆ ಗ್ರನೈಟ್ ಹಾಕ್ಸಿದ್ದೀವಲ್ವ, ಆ ಗ್ರನೈಟಲ್ಲೇ ಕಟ್ ಮಾಡಿಸಿ ಹಾಕ್ಸಿದ್ದಿದ್ದು. ಅದು ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾರೆ, ಕಟ್ಟರ್ ಇರುತ್ತಲ್ವ, ಸೊ ಆ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಟ್ರೆ ಈ ಥರ ಮಣೆ ಮಾಡ್ಕೋಬೋದು. ಒಂಥರ ಗ್ರಿಪ್ಪು ಚೆನ್ನಾಗಿರುತ್ತೆ ಲಟ್ಸೋಕ್ಕೆಲ್ಲ, ಒಂಥರ ಅಲ್ಲಾಡ್ತಾ ಇದ್ದರೆ ಚಪಾತಿ ಎಲ್ಲ ಲಟ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಅದೇ ಮಾಡ್ಬೇಕಾದ್ರೆ ನಮ್ಮಮ್ಮ ಹೇಳಿದರು. ಆ್ಯಕ್ಚುಲಿ ಅವರೂ ಅವ್ರು ರೀಸೆಂಟಾಗೆ ಮನೆ ಕಟ್ಟಿದ್ದಲ್ವ, ಅವರು ಏನದು ಕನ್ಸ್ಟ್ರಕ್ಷನ್ ಟೈಮಲ್ಲಿ ಗ್ರನೈಟಲ್ಲಿ ಒಂದು ಚಪಾತಿ ಮಣೆ ಮಾಡಿಸ್ಕೊಂಡಿದ್ರು. ನೀವು ನೋಡಿ ನನಗೆ ಗ್ರನೈಟ್ ಹಾಕ್ಸ್ತೀರಾ ಅಂದರೆ ಆ ಟೈಮಲ್ಲೇ ಒಂದು ಚಪಾತಿ ಮಣೆ ಮಾಡಿಸ್ಕೊಂಬಿಟ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಈಗ. ತುಂಬ ಹೆವಿ ಇದೆ ಅದು, ಆ್ಯಕ್ಚುಲಿ 20 mm ಎಷ್ಟೋ ಥಿಕ್ನೆಸ್ ಇದೆ, ಅದೇನು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. ತುಂಬ ತಿಕ್, ಹೈಯರ್ ಆ್ಯಂಡ್ ತಿಕ್ ಇರೋದು. ಇನ್ನೊಂದು ತಿನ್ನಿರೋದು ಬರುತ್ತೆ, ಆ ಥರ ಶೆಲ್ಫ್ ಹಾಕ್ಸಿದ್ರೆ ಆ ಶೆಲ್ಫ್ ಮೇಲೆ ಕಾಯಿ ಹೊಡಿಬಾರ್ದು, ಹೆವಿಯಾಗಿ ಏನೂ ಇದು ಮಾಡಬಾರ್ದು, ಆ ಥರ ಎಲ್ಲ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ತುಂಬ ಡೆಲಿಕೇಟಾಗಿ ನೋಡ್ಕೋಬೇಕು.
ನಾವೀಗ ವರ್ಕಿಂಗ್ ಆಗಿರೋದ್ರಿಂದ ಅಷ್ಟು ಹುಷಾರಾಗಿ ಎಲ್ಲ ಹ್ಯಾಂಡಲ್ ಮಾಡೋದು ಕಷ್ಟ. ಅದಕ್ಕೆ ಸ್ವಲ್ಪ ತಿಕ್ಕಿರೋದೇ ನೋಡಿ, ಶೆಲ್ಫು ಇಷ್ಟು ದಪ್ಪ ಇದೆ, ಯೂಶ್ವಲಿ ಇಷ್ಟು ದಪ್ಪ ಇರಲ್ಲ. ನಾನು ಬೇಕು ಅಂತಲೇ, ಹಸ್ಬೆಂಡೂ ಅಷ್ಟೇ ತುಂಬ ಡೈಲಿ ಬೇಸಿಸಲ್ಲಿ ಲೈಕ್ ಕಾಯಿ ಒಡೆಯೋಕ್ಕೆಲ್ಲ ಹಿಂದೆ ಹೋಗು ಮುಂದೆ ಹೋಗು, ಕಾಯಿ ಏನದು ಕಲ್ಲು ಹುಡ್ಕೊಂಡು ಹೋಗು, ಇವೆಲ್ಲ ಆಗಲ್ಲ. ಅದಕ್ಕೆ ಅಲ್ಲೇ ಎಲ್ಲ ಮಾಡ್ಕೊಳ್ಳೋಂಗೆ ಸ್ವಲ್ಪ ತಿಕ್ಕಾಗೆ ಇರಲಿ. ಇದು ನೋಡಿ, ಇದಿಲ್ಲ ಅಂದರೆ ಎಷ್ಟು ವರ್ಷ ಬಾಳಿಕೆ ಬರಬೇಕಲ್ಲ, ಹಾಕೋದು ಹಾಕ್ತೀವಿ, ಇನ್ನು ಸ್ವಲ್ಪ ಜಾಸ್ತಿನೇ ಇನ್ವೆಸ್ಟ್ ಮಾಡೋಣ ಅಂತ ತಿಕ್ಕಿರುವಂಥದ್ದೇ ಮಾಡಿ ಈಗ ಆ ಸೆಕ್ಷನ್ ಎಲ್ಲ ಕ್ಲೀನ್ ಮಾಡ್ತಾ ಇರುವಂಥದ್ದು. ಅಂದರೆ ಆರಾಮು ಸ್ವಲ್ಪ ನಿಂತ್ಕೊಂಡು ಮಾಡೋದಕ್ಕಿಂತ ಕುತ್ಕೊಂಡು ಕೆಲವು ಕೆಲಸಗಳನ್ನ ಮಾಡ್ಕೋಬೇಕು. ಎಷ್ಟೊಂದು ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡ್ತಿದ್ರು, ನಿಂತ್ಕೊಂಡು ತರಕಾರಿ ಕಟ್ ಮಾಡ್ಕೊಂಬೇಡಿ, ಕಾಲೇಜಲ್ಲೂ ನಿಂತ್ಕೊಂಡೇ ಇರ್ತೀರ, ಕುತ್ಕೊಂಡು ಮಾಡ್ಕೊಳ್ಳಿ ಅಂತ. ಅದು ನಿಜಾನೇ, ಅಷ್ಟೊಂದು ರಿಲೀಫ್ ಅಂತ ಅನಿಸುತ್ತೆ. ಬಟ್ ನನ್ನ ರಿಕ್ವೈರ್ಮೆಂಟ್ ಥರ ಅಷ್ಟೇ. ಕೆಲವು ಸತಿ ಆಗುತ್ತೆ ಅಂದರೆ ನಿಂತ್ಕೊಂಡು ಮಾಡ್ತೀನಿ, ಇಲ್ಲ ಆಗಲ್ಲ ಅಂದರೆ ಕುತ್ಕೊಂಡು ಹಾಗೆ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಇದು ಬಂದು ಹೀರೆಕಾಯಿ ಪಲ್ಯ ಹೇಗೆ ಅಂದರೆ, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಕೊತ್ತಂಬರಿ ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ನೆಕ್ಸ್ಟು ಈಗ ಕಟ್ ಮಾಡ್ಕೊಂಡಿರುವಂಥ ಹೀರೆಕಾಯಿ ಇರುತ್ತಲ್ಲ, ಅದನ್ನು ಹಾಕಿ ಉಪ್ಪು ಹಾಕಿ ಅರಶಿನ ಹಾಕಿ ಕೂಗಿಸ್ಕೋಬೇಕು. ಫಸ್ಟು ಕೂಗು ಭಾಗ ವಿಸಿಲ್ ಮತ್ತು ಪ್ರೆಷರೆಲ್ಲ ಹೋಗಾದ್ಮೇಲೆ ಇದು ಇರುತ್ತಲ್ಲ, ಏನದು, ಕಡಲೆ ಬೀಜ ಹುರಿದು ಇಟ್ಕೊಂಬಿಡ್ಬೇಕು. ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಬರ್ಬೇಕು. ನಮ್ಮ ಮನೇಲಿ ಇರುತ್ತೆ ಆಲ್ರೆಡಿ ಅದು. ಅದನ್ನು ಪೌಡ್ರ್ ಮಾಡ್ಕೋಬೇಕು. ಪ್ರೆಷರೆಲ್ಲ ಹೋಗಾದ್ಮೇಲೆ ಕಡಲೆ ಬೀಜದ ಪುಡಿ ಹಾಕಿ, ಸಾಂಬಾರು ಪುಡಿ ಹಾಕಿ ನೋಡಿ, ಸ್ವಲ್ಪ ಉಪ್ಪೆಲ್ಲ ಅಡ್ಜಸ್ಟ್ ಮಾಡ್ಕೊಂಬಿಟ್ರೆ ಆಯಿತು. ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರನೂ ಒಂದು ಸತಿ ಟ್ರೈ ಮಾಡಿ. ಸುಮ್ಮನೆ ಉಪ್ಪು ಕರಿ ಥರ ಮಾಡ್ತೀವಲ್ವ, ಒಗ್ಗರಣೆ ಹಾಕ್ಬಿಟ್ಟು ಕಾಯಿ ಹಾಕಿ ತಿನ್ನೋದು, ಅದು ಆ್ಯಕ್ಚುಲಿ ನನಗೆ ಫೇವ್ರೇಟ್, ಅದು ಚೆನ್ನಾಗಿರುತ್ತೆ. ಬಟ್ ಇದು ಚಪಾತಿಗೆ ಇನ್ನೂ ಚೆನ್ನಾಗಿರುತ್ತೆ. ಅದು ಬೇಳೆ ಸಾರಿಗೆಲ್ಲ ಅದು ಕಾಂಬಿನೇಷನ್ನು, ಇದು ಚಪಾತಿಗೆ, ದೋಸೆಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಹೇಳ್ತಾ ಇದ್ದೀನಿ, ಪ್ಲೀಸ್ ಬ್ಲಡ್ ಡೊನೇಟ್ ಮಾಡಿ. ಅಂದರೆ ನೀವು ಹೆಲ್ದಿಯಾಗಿದ್ರೇ ಡೊನೇಟ್ ಮಾಡಿ. ಅವ್ರು ಕೇಳ್ತಾರೆ ಪೀರಿಯಡ್ಸ್ ಇದೆಯಾ, ಏನಾದರೂ ಹೆಲ್ತ್ ಇಶ್ಯೂಸ್ ಇದೆಯಾ, ಅದು ಇದು ಎಲ್ಲ ಕೇಳೇ ತೊಗೊಳ್ಳೋದು, ಇಲ್ಲಾಂದರೆ ತೊಗೊಳ್ಳಲ್ಲ ಅವರು. ಇಲ್ಲ ನಿಮ್ಮ ಕೈಲಿ ಆಗುತ್ತೆ ಅಂದರೆ ಪ್ಲೀಸ್ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡಿ, ಯಾರಿಗೋ ಒಂದು ಲೈಫ್ ಸೇವಿಂಗ್ ಅಂತಲೇ ಹೇಳ್ಬೋದು. ನನಗೆ ಸುಸ್ತಾದಂಗೆ ಆಗ್ತಿತ್ತು, ನೈಟು ನಾನೇನು ಊಟ ಮಾಡಿರಲಿಲ್ಲ, ಏನೂ ಸೇರ್ತಾ ಇರಲಿಲ್ಲ ಅಂತ. ಸೊ ಅಲ್ಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಸುಮ್ಮನೆ ಟೇಸ್ಟ್ ನೋಡಿದ್ದಿದ್ದು ಎಲ್ಲ ಸರಿ ಇದೆಯಾ ಅಂತ. ಆಮೇಲೆ ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಲೈಕ್ ಮಾಡಿದ ತಕ್ಷಣ ನಿಮಗೆ ಹೈ ಪಾಯಿಂಟ್ ಸಿಗುತ್ತೆ. ಹೈ ಪಾಯಿಂಟ್ಸ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ.